ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಮಂಡ್ಯದಲ್ಲಿ ಪ್ರತ್ಯೇಕ ಪ್ರತಿಭಟನೆ. ಹಾಲಿನ ಪ್ರೋತ್ಸಾಹ ಧನ ಬಿಡುಗಡೆಗೆ ಪ್ರಾಂತ ರೈತ ಸಂಘ ಒತ್ತಾಯ. ಕಾರ್ಮಿಕ ಸಂಹಿತೆ ವಾಪಸ್ ಪಡೆಯಲು ಸಿಐಟಿಯು ಆಗ್ರಹ. ಮದ್ದೂರು ಪುರಸಭೆ ಸಾಮಾನ್ಯ ಸಭೆ, ಪೇಟೆ ಬೀದಿ ಅಗಲೀಕರಣಕ್ಕೆ ಗ್ರೀನ್ ಸಿಗ್ನಲ್. ಪುರಸಭೆಯಲ್ಲಿ ಒಮ್ಮತದ ನಿರ್ಣಯ ಅಂಗೀಕಾರ. ದಲಿತ ಕುಟುಂಬ ಹೊರಹಾಕಲು ಹುನ್ನಾರ, ನಿವೇಶನದ ಖಾತೆ ಮಾಡಿಕೊಡದೆ ಕಿರುಕುಳ. ನಾಗಮಂಗಲದಲ್ಲಿ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಗಜೇಂದ್ರ ಬಾಬು ಕುಟುಂಬಸ್ಥರ ಆರೋಪ. ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ, ಕಾಮಗಾರಿ ಪರಿಶೀಲನೆ ನಡೆಸಿದ ಶಾಸಕ, ಮುಂದಿನ ದಿನದಲ್ಲಿ ಮತ್ತಷ್ಟು ಅಭಿವೃದ್ಧಿ ಕಾರ್ಯ ಜಾರಿ ಎಂದ ರವಿಕುಮಾರ ಗೌಡ. ಕರ್ನಾಟಕ ಸಂಘದ ಕಾರ್ಯಕ್ಕೆ ಅಪರ ಜಿಲ್ಲಾಧಿಕಾರಿ ಮೆಚ್ಚುಗೆ, ಯಕ್ಷಗಾನ ನಶಿಸಿ ಹೋಗುತ್ತಿರುವುದಕ್ಕೆ ಆತಂಕ. Centre of Indian Trade Union Mandya ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ರಾಷ್ಟ್ರವ್ಯಾಪಿ ಬೇಡಿಕೆಗಳ ದಿನದ ಅಂಗವಾಗಿ ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಕಾರ್ಮಿಕರು ಪ್ರತಿಭಟನೆ ನಡೆಸಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಜಿಲ್ಲಾಧಿಕಾರಿಗಳ ಕಚೇರಿಯ ಬಳಿ ಮೆರವಣಿಗೆ ಮೂಲಕ ಆಗಮಿಸಿದ ಕಾರ್ಯಕರ್ತರು ನಂತರ ಪ್ರತಿಭಟನೆ ನಡೆಸಿ ಹಕ್ಕೊತ್ತಾಯಗಳನ್ನು ಮಂಡಿಸಿದರು. ಕೂಡಲೇ ಕಾರ್ಮಿಕ ಸಂಹಿತೆಗಳನ್ನು ವಾಪಸ್ ಪಡೆಯಬೇಕು, ಅಗತ್ಯ ಬೆಲೆ ಏರಿಕೆಯನ್ನು ನಿಯಂತ್ರಿಸಬೇಕು, ಕೃಷಿ ಬೆಳೆಗಳಿಗೆ ಬೆಂಬಲ ಬೆಲೆ ಖಾತರಿಪಡಿಸಬೇಕು, ರೈತ ವಿರೋಧಿ ಕೃಷಿ ಕಾನೂನುಗಳನ್ನು ವಾಪಸ್ ಪಡೆಯಬೇಕು, ಗೊಬ್ಬರ ಒಳಗೊಂಡಂತೆ ಕೃಷಿ ಹಿಡುವಳಿಗಳ ಬೆಲೆ ಸಬ್ಸಿಡಿ ಕಡಿತಗೊಳಿಸಿರುವ ನಿರ್ಧಾರ ಕೈಬಿಡಬೇಕು, ಕೈಗಾರಿಕೆ ಹಾಗೂ ಸೇವೆಗಳನ್ನು ಬಲಪಡಿಸಬೇಕು, ಅವೈಜ್ಞಾನಿಕ ಹೊಸ ಶಿಕ್ಷಣ ನೀತಿಯನ್ನು ಜಾರಿಗೊಳಿಸಬಾರದು, ಅಕುಶಲ ಕಾರ್ಮಿಕರಿಗೆ ಕನಿಷ್ಠ 31,000 ರೂಪಾಯಿ ವೇತನ ಸೇರಿದಂತೆ 36 ಬೇಡಿಕೆಗಳನ್ನು ಈಡೇರಿಸುವಂತೆ ಪ್ರತಿಭಟನಾಕಾರರು ಒತ್ತಾಯಿಸಿದರು.
ಈ ಮೂಲಕ ಜಿಲ್ಲಾಧಿಕಾರಿಗಳ ಮೂಲಕ ನಾವು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕಣ್ತೆರೆಸುವ ಕಾರ್ಯಕ್ರಮಕ್ಕೆ ಹಲವು ಹಕ್ಕೊತ್ತಾಯಗಳನ್ನು ಕೊಡ್ತಾ ಇದ್ದೀವಿ. 4 ಕಾರ್ಮಿಕ ಸಂಹಿತೆಗಳ ಲೇಬರ್ ಕೋಡ್ ಹಿಂಪಡಿಬೇಕು, ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನು ನಿಯಂತ್ರಿಸಬೇಕು, ಶ್ರೀಮಂತರ ಮೇಲಿನ ತೆರಿಗೆ ಹೆಚ್ಚಿಸಿ ಬಡವರಿಗೆ ಬದುಕಲು ಅವಕಾಶ ಕಲ್ಪಿಸುವ ನೀತಿಗಳನ್ನು ಜಾರಿಗೆ ತರಬೇಕು, ರೈತ ವಿರೋಧಿ ಕೃಷಿ ಕಾನೂನುಗಳನ್ನು ವಾಪಸ್ ಪಡಿಬೇಕು, ಕೃಷಿ ಬೆಳೆಗಳಿಗೆ ಲಾಭದಾಯಕ ಬೆಂಬಲ ಬೆಲೆ ಖಾತ್ರಿಪಡಿಸಬೇಕು, APMC ವ್ಯವಸ್ಥೆಯನ್ನು ಬಲಗೊಳಿಸಬೇಕು, ಗೊಬ್ಬರ ಒಳಗೊಂಡಂತೆ ಕೃಷಿ ಹಿಡುವಳಿಗಳಿಗೆ ಸಬ್ಸಿಡಿ ಕಡಿತಗೊಳಿಸುವ ನೀತಿಗಳನ್ನು ಕೈಬಿಡಬೇಕು. ದೇಶದ ಐಕ್ಯತೆಯನ್ನು ಛಿದ್ರಗೊಳಿಸುವ, ಸೌಹಾರ್ದತೆಯನ್ನು ಹಾಳು ಮಾಡುವ ಕೃತ್ಯಗಳನ್ನು ಹಾಗೂ ಶಕ್ತಿಗಳನ್ನು ನಿಗ್ರಹಿಸಬೇಕು. ಸಂವಿಧಾನದ ಧರ್ಮನಿರಪೇಕ್ಷ ಮೌಲ್ಯಗಳನ್ನು ಸಂರಕ್ಷಿಸಬೇಕು. ರೈಲ್ವೆ, ವಿದ್ಯುತ್ ಒಳಗೊಂಡು ಎಲ್ಲ ಸಾರ್ವಜನಿಕ ಕ್ಷೇತ್ರಗಳ ಎಲ್ಲ ಸ್ವರೂಪದ ಖಾಸಗೀಕರಣವನ್ನು ಕೈಬಿಡಬೇಕು. ಸಾರ್ವಜನಿಕ ರಂಗದ ಕೈಗಾರಿಕೆ ಹಾಗೂ ಸೇವೆಗಳನ್ನು ಬಲಪಡಿಸಬೇಕು. NMP ರದ್ದು ಮಾಡಬೇಕು.
ಪ್ರತಿಭಟನೆಯಲ್ಲಿ ಸಿಐಟಿಯು ಜಿಲ್ಲಾಧ್ಯಕ್ಷ ಎಂಎಂ ಶಿವಕುಮಾರ್, ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ, ಎಬಿ ಶಶಿಕಲಾ, ಮಂಗಳ, ಗಾಯತ್ರಿ, ಚಂದ್ರಶೇಖರ್, ಜಯಶೀಲಮ್ಮ ಸೇರಿದಂತೆ ಇತರರು ಭಾಗವಹಿಸಿದ್ದರು. ಮಂಡ್ಯದ ನಂದ ಚಿತ್ರಮಂದಿರದ ವೃತ್ತದಿಂದ ಕಾರೆಮನೆ ಗೇಟ್ವರೆಗಿನ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಗಣಿಗ ರವಿಕುಮಾರ್ ಚಾಲನೆ ನೀಡಿದರು.
ಮಂಡ್ಯದ ನಂದ ಚಿತ್ರಮಂದಿರದ ವೃತ್ತದಿಂದ ಕಾರೆಮನೆ ಗೇಟ್ವರೆಗಿನ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಶಾಸಕ ಗಣಿಗ ರವಿಕುಮಾರ್ ಚಾಲನೆ ನೀಡಿದರು. ಚಾಲನೆ ನೀಡಿದ ನಂತರ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದ ಶಾಸಕ ಗಣಿಗ ರವಿಕುಮಾರ್, ಡೆಂಗಿ ನಿಯಂತ್ರಣಕ್ಕೆ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ತಾಲೂಕು ಆರೋಗ್ಯ ಅಧಿಕಾರಿ ಮತ್ತು ವೈದ್ಯರ ಜೊತೆ ಸಭೆ ನಡೆಸಲಾಗಿದೆ ಅಂತ ಹೇಳಿದರು. ಅಗತ್ಯ ಕ್ರಮ ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಅಂತ ಅವರು ತಿಳಿಸಿದರು. ಹಲವಾರು ದಿನಗಳಿಂದ ಒಂದೆಡೆ ನಿಂತಿರುವ ನೀರನ್ನು ಸ್ವಚ್ಛಗೊಳಿಸಬೇಕು, ಆ ಬಗ್ಗೆ ಅರಿವು ಮೂಡಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ ಎಂದು ತಿಳಿಸಿದ ಅವರು, ಸಾರ್ವಜನಿಕರು ಕೈಜೋಡಿಸಿದಲ್ಲಿ ಮಾತ್ರ ಡೆಂಗ್ಯೂ ನಿಯಂತ್ರಣ ಸಾಧ್ಯ ಅಂತ ಹೇಳಿದರು. ಈ ರೋಗ ನಿಯಂತ್ರಣಕ್ಕೆ ಜಿಲ್ಲಾ ಆರೋಗ್ಯ ಇಲಾಖೆ ಎಲ್ಲ ಸಿದ್ಧತೆ ಮಾಡಿಕೊಂಡಿದೆ. ಫ್ರಿಡ್ಜ್ ಮತ್ತು ಸಂಪುಗಳನ್ನು ಸ್ವಚ್ಛಗೊಳಿಸಿ ಡೆಂಗಿ ಹರಡದಂತೆ ಎಚ್ಚರವಹಿಸಬೇಕು ಅಂತ ಅವರು ಹೇಳಿದರು.
ಆದರೆ ನಮ್ಮ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಡೆಂಗ್ಯೂವನ್ನು ಎದುರಿಸೋಕ್ಕೆ ಸಕಲ ಸಿದ್ಧತೆ ಇದೆ. ಮಾತ್ರೆ ಎಲ್ಲ ಸ್ಟಾಕ್ ಇಟ್ಕೊಂಡಿದ್ದೀವಿ. ಸಾರ್ವಜನಿಕರು ಕೂಡ ನಮಗೆ ಕೈ ಜೋಡಿಸ್ಬೇಕು. ನಾವು ಹೊರ ಆವರಣದಲ್ಲಿ ಔಷಧಿ ಹೊಡಿಬೋದು, ಮತ್ತೊಂದು ಹೊಡಿಬೋದು, ಆದರೆ ಮನೆ ಒಳಗಡೆ ನಾವು ಅಧಿಕಾರಿ ವರ್ಗ ಆಗಲಿ ನಾವಾಗಲಿ ಬರೋಕ್ಕಾಗಲ್ಲ. ಸಾರ್ವಜನಿಕರು ಕೂಡ ತಮ್ಮ ಫ್ರಿಜ್ಜನ್ನು ಆಗಾಗ್ಗೆ ಕ್ಲೀನ್ ಮಾಡಿ, ಸಂಪನ್ನು ಕ್ಲೀನ್ ಮಾಡಿಸಿ, ಟ್ಯಾಂಕನ್ನು ಕ್ಲೀನ್ ಮಾಡಿಸಿ, ಮನೆ ಮುಂದೆಗಡೆ ಗಿಡ ಮತ್ತು ಪಾಟು ಆ ಥರದ್ರಲ್ಲಿ ಒಂದು ವಾರಕ್ಕೂ ಹೆಚ್ಚು ನೀರು ನಿಲ್ಲದೆ ಇರೋ ಥರ ನೋಡ್ಕೊಳ್ಳಿ ಅಂತೇಳಿ ಮನವಿ ಮಾಡ್ತೀವಿ.
ಮಂಡ್ಯ ನಗರದ ಅಭಿವೃದ್ಧಿಗೆ 30 ಕೋಟಿ ರೂಪಾಯಿ ಮೀಸಲಿಡಲಾಗಿದ್ದು, ಹಣ ಬಂದ ತಕ್ಷಣ ಮತ್ತಷ್ಟು ಅಭಿವೃದ್ಧಿ ಕಾರ್ಯ ಕೈಗೊಳ್ಳುವುದಾಗಿ ಅವರು ತಿಳಿಸಿದರು.
ಈಗ ಸರ್ಕಾರ ಸಾಹಿತ್ಯ ಸಮ್ಮೇಳನದ ಹೆಸರಿನಲ್ಲಿ ನಮ್ಮ ಜಿಲ್ಲೆಯಲ್ಲಿ ಸಾಹಿತ್ಯ ಸಮ್ಮೇಳನ, ಅದರಲ್ಲೂ ಮಂಡ್ಯದಲ್ಲಿ ಡಿಸೆಂಬರ್ನಲ್ಲಿ ನಡೀತಾ ಇದೆ. ಅದರ ಪ್ರಯುಕ್ತವಾಗಿ ಮಂಡ್ಯ ನಗರದ ಅಭಿವೃದ್ಧಿಗೆ 30 ಕೋಟಿ ಕೊಡಬೇಕು ಅಂತೇಳಿ ನಾನು CM ಅವ್ರ ಹತ್ರ ಕೇಳ್ಕೊಂಡಾಗ ಅವರು ಅದನ್ನು ಫೈನಾನ್ಸ್ ಕಳಿಸಿದ್ದಾರೆ. ಫೈನಾನ್ಸಲ್ಲಿ ಅಪ್ರೂವಲ್ ಸಿಕ್ಕಿದ ತಕ್ಷಣ 30 ಕೋಟಿಗೂ ಕೂಡ ಮಂಡ್ಯದ ನಗರದ ಅಭಿವೃದ್ಧಿಗೆ ಸಾಹಿತ್ಯ ಸಮ್ಮೇಳನದ ವಿಚಾರದಲ್ಲಿ ಬರುತ್ತೆ. ಅದು ಬಂದಾಗ ಮಂಡ್ಯ ನಗರದಲ್ಲಿ ಇನ್ನೇನೇ ಆಗಬೇಕು ಅವನ್ನೆಲ್ಲ ರೂಪರೇಷೆಗಳನ್ನು ತಯಾರು ಮಾಡ್ತೀವಿ.
ಹಾಲಿನ ಬಾಕಿ ಪ್ರೋತ್ಸಾಹ ಧನವನ್ನು ಬಿಡುಗಡೆ ಮಾಡುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ಹಾಲು ಉತ್ಪಾದಕರ ರೈತರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಹಾಲು ಉತ್ಪಾದಕರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು.
ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕರಾದ ಭರತರಾಜ್ ಅವರ ನೇತೃತ್ವದಲ್ಲಿ ಡಿಸಿ ಕಚೇರಿ ಬಳಿ ಆಗಮಿಸಿದ ಹಾಲು ಉತ್ಪಾದಕರು ನಂತರ ಕೆಲ ಹೊತ್ತು ಪ್ರತಿಭಟನೆ ನಡೆಸಿದರು. ಹಾಲು ಉತ್ಪಾದಕರಿಗೆ ನೀಡಬೇಕಾಗಿರುವ ಪ್ರೋತ್ಸಾಹಧನವನ್ನು ಕೂಡಲೇ ಬಿಡುಗಡೆ ಮಾಡಬೇಕು, ಪ್ರೋತ್ಸಾಹಧನವನ್ನು 10 ರೂಪಾಯಿಗೆ ಹೆಚ್ಚಳ ಮಾಡಬೇಕು, ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ಶಿಫಾರಸಿನಂತೆ ಪ್ರತಿ ಲೀಟರ್ ಹಾಲಿಗೆ 50 ರೂಪಾಯಿ ಬೆಲೆ ನಿಗದಿ ಮಾಡಬೇಕು, ಹಾಲು ಉತ್ಪಾದಕರ ಮಕ್ಕಳಿಗೆ ಜಿಲ್ಲೆಗೊಂದು ವಿದ್ಯಾರ್ಥಿಗಳ ವಸತಿ ನಿಲಯ ಸ್ಥಾಪಿಸಬೇಕು ಅಂತ ಒತ್ತಾಯಿಸಿದರು. ಪಶು ಆಹಾರದ ಬೆಲೆ ಇಳಿಕೆ ಮಾಡಬೇಕು, ಹೈನುಗಾರಿಕೆ ನಡೆಸಲು ಸಬ್ಸಿಡಿ ಸಹಿತ ಸಾಲ ನೀಡುವುದು ಸೇರಿದಂತೆ ಹಲವಾರು ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು.
ಇವತ್ತು ಹಾಲಿನ ಬೆಲೆ ಎಷ್ಟೊಂದು ಕಡಿಮೆ ಇದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿದೆ. ನೀರಿಗಿರ್ತಕ್ಕಂಥ ಬೆಲೆ ಇವತ್ತು ಹಾಲಿಗೆ ಸಿಗ್ತಾ ಇಲ್ಲ. 1 ಲೀಟ್ರ್ ಮಜ್ಜಿಗೆನ ಇವತ್ತು 60 ರೂಪಾಯಿ ಮಾರಾಟ ಮಾಡ್ತಾರೆ. ಒಂದು ಲೀಟ್ರ್ ಮಜ್ಜಿಗೆನ 60 ರೂಪಾಯಿ ಮಾರಾಟ ಮಾಡ್ತಕ್ಕಂತಹ ಮನ್ಮುಲ್ನವರು 1 ಲೀಟ್ರ್ ಹಾಲು ಕೊಡ್ತಾ ಇರ್ತಕ್ಕಂಥದ್ದು ಕೇವಲ 33 ರೂಪಾಯಿ. ಆದರೆ ಅದೇನು ಗುಣಮಟ್ಟದ ಹಾಲಿದ್ರೆ ಮಾತ್ರನೇ 33 ರೂಪಾಯಿ ಮಾತ್ರನೇ ಕೊಡ್ತಕ್ಕಂಥದ್ದು ಅವರು. ಇವತ್ತಿನ ಪರಿಸ್ಥಿತಿನಲ್ಲಿ ಪಶು ಆಹಾರ ಬೆಲೆ ಗಗನಕ್ಕೆ ಹೋಗ್ತಾ ಇದೆ. ಹಸುಗಳ ನಿರ್ವಹಣೆ ಮಾಡ್ತಕ್ಕಂಥದ್ದು ಬಹಳ ಗಗನಕ್ಕೆ ಹೋಗ್ತಾ ಇದ್ದಾರೆ, ಬೆಲೆಗಳು ಇವತ್ತು ಗಗನಕ್ಕೆ ಹೋಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಕನಿಷ್ಠ 1 ಲೀಟರ್ ಹಾಲಿಗೆ 50 ರೂಪಾಯಿಯನ್ನು ಕೊಡಬೇಕು ಅಂತ ಹೇಳಿ ನಾವು ಕರ್ನಾಟಕ ಹಾಲು ಉತ್ಪಾದಕರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಕರ್ನಾಟಕ ಪ್ರಾಂತ ರೈತ ಸಂಘಟನೆ ಸಂದರ್ಭದಲ್ಲಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ ನಾವು. ಅದಷ್ಟೇ ಅಲ್ಲ, ಇಡೀ ಹಾಲನ್ನು ಉತ್ಪಾದನೆ ಮಾಡ್ತಕ್ಕಂಥವ್ರ ಮಕ್ಕಳುಗಳ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಒಂದು ವಿದ್ಯಾರ್ಥಿ ನಿಲಯವನ್ನು ಪ್ರಾರಂಭ ಮಾಡಬೇಕು ಅಂತಕ್ಕಂಥದ್ದನ್ನು ಸಹ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಕರ್ನಾಟಕ ಪ್ರಾಂತ ಸಂಘದ ಕಾರ್ಯದರ್ಶಿ ಲಿಂಗರಾಜ ಮೂರ್ತಿ, ಸಹ ಸಂಚಾಲಕ ವಿಶ್ವನಾಥ್, ಟಿಆರ್ ಸಿದ್ದೇಗೌಡ, ನಾಗಮ್ಮ, ಮರಲಿಂಗೇಗೌಡ, ರಾಮಣ್ಣ, ಸಿದ್ದರಾಜು, ಶಿವಕುಮಾರ್, ಮಹಾದೇವು, ನಾಗಮಣಿ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
ಕರ್ನಾಟಕ ಮೂಡಲಪಾಯ ಯಕ್ಷಗಾನ ಪರಿಷತ್ತು ಬೆಂಗಳೂರು, ಮಂಡ್ಯ ಜಿಲ್ಲಾ ಸ್ಕೌಟ್ ಅಂಡ್ ಗೈಡ್ಸ್, ಸಮಾಜ ಕಲ್ಯಾಣ ಇಲಾಖೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕರ್ನಾಟಕ ಸಂಘ ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲಾ ವಿಭಾಗ, ಪೊಲೀಸ್ ಕಾಲೋನಿ ಮಂಡ್ಯ ಇವರ ಆಶ್ರಯದಲ್ಲಿ ವಿದ್ಯಾರ್ಥಿಗಳಿಗಾಗಿ ಮೂಡಲಪಾಯ ಯಕ್ಷಗಾನ ತರಬೇತಿ ಶಿಬಿರ ಮಂಡ್ಯದ ಪೊಲೀಸ್ ಕಾಲೋನಿಯಲ್ಲಿರುವ ಸರ್ಕಾರಿ ಪ್ರೌಢಶಾಲೆಯಲ್ಲಿ ನಡೆಯಿತು.
ಸಮಾರಂಭವನ್ನು ಗಣ್ಯರು ಗಿಡಕ್ಕೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ಕರ್ನಾಟಕ ಸಂಘದ ಅಧ್ಯಕ್ಷರಾದ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಮಾತನಾಡಿ, ಕರಾವಳಿ ಯಕ್ಷಗಾನ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡದಲ್ಲಿ ಮಾತ್ರ ಉಳಿದಿದೆ ಎನ್ನುವ ಭಾವನೆ ಇತ್ತು. ಆದರೆ ಅದಕ್ಕಿಂತ ಮೂಡಲಪಾಯಿ ಯಕ್ಷಗಾನ ವಿಶಿಷ್ಟವಾಗಿದೆ ಎಂದರು. ಕ್ರಿಸ್ತಪೂರ್ವ 1440ರಲ್ಲಿ ಕವಿಯೊಬ್ಬರು ಕಾವ್ಯವನ್ನು ರಚಿಸಿ ನಂತರ ನಮ್ಮಲ್ಲೂ ಅದು ವಿಜೃಂಭಿಸಿದೆ ಅಂತ ಹೇಳಿದರು. ಮೈಸೂರು, ಹೆಗ್ಗಡದೇವನಕೋಟೆ, ಚನ್ನರಾಯಪಟ್ಟಣದಲ್ಲಿ ಮೂಡಲಪಾಯಿ ಯಕ್ಷಗಾನ ಹರಡಿಕೊಂಡಿದೆ. ತುಮಕೂರಿನಲ್ಲಿ ಉಳಿದುಕೊಂಡಿದ್ದರೂ ಮೂಲ ಸ್ವರೂಪವನ್ನು ಪಡೆದುಕೊಂಡಿಲ್ಲ ಅಂದರು. ಕಲೆಗಳಿಗೆ ವಿದ್ಯಾವಂತರು ಪ್ರವೇಶ ಮಾಡಲಿಲ್ಲ, ಭಾಗವತರು ಸಂಶೋಧನೆ ನಡೆಸಲಿಲ್ಲ, ಕೆಲವು ಕಲಾವಿದರು ಮಾತ್ರ ಉಳಿದುಕೊಂಡಿದ್ದು, ಹಾಗಾಗಿ ಈ ಕಲೆಯನ್ನು ಉಳಿಸುವ ಪ್ರಯತ್ನಕ್ಕೆ ಮುಂದಾಗಿದ್ದೇವೆ ಅಂತ ಹೇಳಿದರು.
ನಾವೆಲ್ಲ ಇಟ್ಕೊಂಡಿದ್ವಿ. ಅದು ಸಾಕಾರಗೊಳ್ಳೋದಕ್ಕೆ 3-4 ವರ್ಷಗಳಾಯಿತು. ಅದು ಇವತ್ತು ಸಾಕಾರಗೊಳ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂದರೆ ಈ ಜಿಲ್ಲೆಯ ಅಪರ ಜಿಲ್ಲಾಧಿಕಾರಿಗಳು ಸೂಕ್ಷ್ಮಜ್ಞರು, ಅತ್ಯಂತ ಪ್ರಾಮಾಣಿಕರು, ದಕ್ಷರು ಆಗಿರ್ತಕ್ಕಂಥ ಎಚ್.ಎಲ್. ನಾಗರಾಜ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥ ತುಂಬ ಸಂತೋಷದ ವಿಷಯ. ಅದರ ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಶ್ರೀ ಸಿದ್ಧಲಿಂಗೇಶ್ ಅವರು ಇಲ್ಲಿದ್ದಾರೆ.
ಇದಕ್ಕೆಲ್ಲ ನೆರವ ನಿಂತಿರ್ತಕ್ಕಂಥವರು Bharat Scouts and Guides Mandya ಜಿಲ್ಲಾ ಶಾಖೆ, ಕರ್ನಾಟಕ ಸಂಘ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಪೊಲೀಸ್ ಕಾಲೋನಿಯ ಈ ಪ್ರೌಢಶಾಲೆ, ಇಷ್ಟೊಂದು ಸಂಘಟನೆಗಳು ಇಲ್ಲಿ ಸೇರಿರ್ತಕ್ಕಂಥದ್ದು ನಿಜಕ್ಕೂ ನನಗೆ ತುಂಬ ಸಂತೋಷವನ್ನು ಉಂಟು ಮಾಡಿದೆ. ಕರ್ನಾಟಕ ಮೂಡಲಪಾಯ ಯಕ್ಷಗಾನ ಪರಿಷತ್ತನ್ನು ಹುಟ್ಟಾಕಿ ಅದರ ಗೌರವಾಧ್ಯಕ್ಷರಾಗಿದ್ದಂಥವರು ಇರ್ತಕ್ಕಂಥವರು ಸನ್ಮಾನ್ಯ ಜಯರಾಮ್ ಅವರು, ಜಯರಾಮ್ ರಾಯಪುರ ಅನ್ನುವಂಥವ್ರು. ಅವರು ಈ ರಾಷ್ಟ್ರದ ಹಿರಿಯ ಆದಾಯ ತೆರಿಗೆ ಅಧಿಕಾರಿಗಳಲ್ಲಿ ಹಿರಿಯ ಅಧಿಕಾರಿ ಆಗಿದ್ದಂಥವರು. ಪ್ರಸ್ತುತ ಕರ್ನಾಟಕದ ಆಡಳಿತ ಸೇವೆಯಲ್ಲಿ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಕೆಲವು ಕಾಲ ಮಂಡ್ಯ ಜಿಲ್ಲೆಯ ಕಾರ್ಯದರ್ಶಿಯಾಗಿ ಕೂಡ, ಆಡಳಿತದ ಕಾರ್ಯದರ್ಶಿಯಾಗಿ ಕೂಡ ಕೆಲಸ ಮಾಡಿದ್ದಾರೆ. ನಮ್ಮ ಜಿಲ್ಲೆಯನ್ನು ಕಂಡ್ರೆ ತುಂಬ ಪ್ರೀತಿ ಮತ್ತು ವಿಶ್ವಾಸ. ಅವರು ನಾಟಕಕಾರರು ಕೂಡ ಹೌದು. ಅದರ ಜೊತೆಗೆ ಏನಾದರೂ ಮಾಡಿ ಮೂಡಲಪಾಯ ಯಕ್ಷಗಾನವನ್ನು ಪುನರುಜ್ಜೀವನಗೊಳಿಸಬೇಕು ಅನ್ನುವಂಥ ಒಂದು ಆಶಯವನ್ನು ಅವರ ಮುಂದೆ ವ್ಯಕ್ತಪಡಿಸಿದಾಗ ಕಳೆದ 3-4 ವರ್ಷದಿಂದ ನಮ್ಮ ಜೊತೆಗೂಡಿ ಅವರು ಅಪಾರವಾದಂಥ ಸಹಾಯವನ್ನು ಮಾಡ್ತಾ ಏನಾದರೂ ಮಾಡಿ ಈ ಮೂಡಲಪಾಯ ಯಕ್ಷಗಾನವನ್ನು ಅದು ನಾವು ಮತ್ತೆ ಮುಂಚೂಣಿಗೆ ತರಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡಿದರೆ ಫಲ ಇವತ್ತು ಅದು ವಿಸ್ತೃತಗೊಳ್ತಾ ಇದೆ. ಎಲ್ಲ ಒಂದು ಕಡೆ ಒಂದು ಸಂಘ ಸಂಸ್ಥೆಗಳನ್ನು ಕಲಿಸ್ತಾ ಇದ್ದಂಥದ್ದು ಈಗ ಶಾಲೆಗಳಿಗೆ ನಾವು ಹೋಗ್ತಾ ಇದ್ದೇವೆ. ಇದಕ್ಕೆ ಮುಂಚೆ ಈ ಮೂಡಲಪಾಯ ಯಕ್ಷಗಾನದ ಬಗ್ಗೆ ಒಂದೆರಡು ಮಾತುಗಳನ್ನು ನಾನು ಆಡೋದಕ್ಕೆ ಇಷ್ಟಪಡ್ತೇನೆ.
ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ HL Nagaraju ಮಾತನಾಡಿ, ಹೊಸ ಕಲೆಗಳ ಅನ್ವೇಷಣೆಯಲ್ಲಿ ಜಯಪ್ರಕಾಶ್ ಗೌಡರು ತೊಡಗಿರುವುದು ಶ್ಲಾಘನೀಯ ಎಂದರು. ದಕ್ಷಿಣ ಕನ್ನಡ, ಉತ್ತರ ಕನ್ನಡದಲ್ಲಿ ಯಕ್ಷಗಾನವೇ ಮುಖ್ಯವಾಗಿದ್ದು, ಆದರೆ ದಕ್ಷಿಣ ಕನ್ನಡದಲ್ಲಿ ಮೂಡಲಪಾಯ ಯಕ್ಷಗಾನ ನಶಿಸಿ ಹೋಗುತ್ತಿದ್ದು, ಅದನ್ನು ರಕ್ಷಿಸುವ ನಿಟ್ಟಿನಲ್ಲಿ ಜಯಪ್ರಕಾಶ್ ಗೌಡರು ಶ್ರಮ ಹಾಕುತ್ತಿದ್ದಾರೆಂದರು.
ನಮ್ಮ ಭಾಗದಲ್ಲೂ ಅಂದ್ರೆ ಪೂರ್ವ ಕರ್ನಾಟಕದಲ್ಲಿ, ವಿಶೇಷವಾಗಿ ದಕ್ಷಿಣ ಪೂರ್ವ ಕರ್ನಾಟಕದಲ್ಲಿ ಈ ಮೂಡಲಪಾಯ ಯಕ್ಷಗಾನ ಇತ್ತು, ಪ್ರಸಿದ್ಧಿಯಲ್ಲಿ ಇತ್ತು. ಈಗ ಅದನ್ನ ಮರೆಯಾಗ್ತಾ ಇದೆ. ಅದನ್ನ ಉಳಿಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮೂಡಲಪಾಯ ಯಕ್ಷಗಾನ ಪರಿಷತ್ತನ್ನ ಜಯರಾಮ್ ಸರ್ ಅವರ ಒಂದು ನೇತೃತ್ವದಲ್ಲಿ ರಚನೆ ಮಾಡಿ ನಮ್ಮ ಜಿಲ್ಲೆಯಲ್ಲಿ ಕರ್ನಾಟಕ ಸಂಘದ ಒಂದು ನೇತೃತ್ವ ತಗೊಂಡು ಹೀಗೆ ಶಾಲಾ ಕಾಲೇಜುಗಳಿಗೆ ಹೋಗಿ ತರಬೇತಿಯನ್ನು ಕೊಡ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ತಲಕಾಡಿನ ರವೀಂದ್ರ ಅವರು ಗೀತಗಾಯನ ಕಾರ್ಯಕ್ರಮ ನಡೆಸಿಕೊಟ್ಟರು.
ಚೆಲ್ವ ತ್ರಿಜಗ ವಂದಿಪಕ ರತಿಯೆತ್ತಿರೆ.
ಕಾರ್ಯಕ್ರಮದಲ್ಲಿ ಪೊಲೀಸ್ ಕಾಲೋನಿ ಪ್ರೌಢಶಾಲೆ ಮುಖ್ಯ ಶಿಕ್ಷಕಿ ಡಾಕ್ಟರ್ ಶಬಾನಾ, ಜಿಲ್ಲಾ ಸಮಾಜ ಕಲ್ಯಾಣಾಧಿಕಾರಿ ಸಿದ್ದಲಿಂಗೇಶ್, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ವಿದ್ಯಾರ್ಥಿಗಳ ವಸತಿ ನಿಲಯದ ಜ್ಯೋತಿ ನಾಗರವೆಕ್ಕ ಸೇರಿದಂತೆ ಇನ್ನಿತರರಿದ್ದರು.
ನಾಗಮಂಗಲ ಗ್ರಾಮದಲ್ಲಿರುವ ದಲಿತ ಕುಟುಂಬವನ್ನು ಹೊರಹಾಕಬೇಕು ಎಂಬ ದುರುದ್ದೇಶದಿಂದ ಹಲವಾರು ವರ್ಷಗಳಿಂದ ಖಾಲಿ ನಿವೇಶನ ಜಾಗಕ್ಕೆ ಖಾತೆ ಮಾಡಿಕೊಡಲು ಪಂಚಾಯಿತಿ ಅಧಿಕಾರಿಗಳು ಮತ್ತು ಕೆಲವು ಮುಖಂಡರು ನಮಗೆ ಕಿರುಕುಳ ನೀಡುತ್ತಿದ್ದಾರೆ ಎಂದು ಬೆಳ್ಳೂರು ಹೋಬಳಿಯ ಅರಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಣಕನಹಳ್ಳಿ ಗ್ರಾಮದ ಗಜೇಂದ್ರ ಬಾಬು ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ.
ಅರಣಿ ಗ್ರಾಮದಲ್ಲಿರುವ ದಲಿತ ಕುಟುಂಬವನ್ನು ಹೊರಹಾಕಬೇಕು ಎಂಬ ದುರುದ್ದೇಶದಿಂದ ಹಲವಾರು ವರ್ಷಗಳಿಂದ ಖಾಲಿ ನಿವೇಶನ ಜಾಗಕ್ಕೆ ಖಾತೆ ಮಾಡಿಕೊಡಲು ಪಂಚಾಯಿತಿ ಅಧಿಕಾರಿಗಳು ಮತ್ತು ಕೆಲವು ಮುಖಂಡರು ಕಿರುಕುಳ ನೀಡುತ್ತಿದ್ದು, ನಮ್ಮ ಹಕ್ಕು ಪಡೆಯಲು ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ದೂರು ಸಲ್ಲಿಸಿ ಕೋರ್ಟ್ ಮೆಟ್ಟಲೇರಿ ನ್ಯಾಯ ಒದಗಿಸುವಂತೆ ಮನವಿ ಮಾಡಿಕೊಂಡ ಹಿನ್ನೆಲೆಯಲ್ಲಿ ನ್ಯಾಯಬದ್ಧವಾಗಿ ಕುಟುಂಬಸ್ಥರಿಗೆ ನಿವೇಶನ ಜಾಗಕ್ಕೆ ಖಾತೆ ಮಾಡಿಕೊಡುವಂತೆ ಆದೇಶವಿದ್ದರೂ ಅಧಿಕಾರಿಗಳು ಇಲ್ಲ ಸಲ್ಲದ ನೆಪ ಹೇಳಿ ಕಿರುಕುಳ ನೀಡುತ್ತಿದ್ದಾರೆ ಅಂತ ಬೆಳ್ಳೂರು ಹೋಬಳಿಯ ಅರಣಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಣಕನಹಳ್ಳಿ ಗ್ರಾಮದ ಗಜೇಂದ್ರ ಬಾಬು ಕುಟುಂಬಸ್ಥರು ಗಂಭೀರ ಆರೋಪ ಮಾಡಿದ್ದಾರೆ.
ಇದಾವೆ. ನಮ್ಮ ಹತ್ರ ಕೋರ್ಟ್ ಆರ್ಡ್ರು, ಲೋಕಾಯುಕ್ತರಿಂದ ಆರ್ಡ್ರುಗಳಿದ್ರು ಕೂಡ ಇಲ್ಲಿ ಬಂದು ಪರಿಶೀಲನೆ ಮಾಡಿ ಯಾವುದೇ ರೀತಿ ಈಸೊತ್ತು ಮಾಡ್ತಾ ಇಲ್ಲ. ಅಷ್ಟು ತೊಂದರೆ ಕೊಡ್ತಾ ಇದ್ದಾರೆ ನಮಗೆ. ನಮಗೆ ಕಾಲೋನಿಗೆ ಅಂತ ಅಂದ್ಬಿಟ್ಟು ಒಂದು ಲೈಟ್ಗಳು ಬರ್ತಾವೆ ಇಲ್ಲಿ ಪಂಚಾಯತಿಲಿ, ಒಂದು ಲೈಟ್ ಹಾಕಿಲ್ಲ ಇಲ್ಲಿ ನಮ್ಮೂರಿಗೆ. ವಿನಾಕಾರಣ ಬೇಕಿರೋ ಕಡೆಗೆ ಹಾಕಿದ್ದಾರೆ. ನಮಗೊಂದು ಲೈಟು ವ್ಯವಸ್ಥೆ ಕೇಳಿದ್ರು ಕೂಡ ಆಗ್ತಾ ಇಲ್ಲ. ನಾನಾ ರೀತಿ ತೊಂದರೆಗಳು ಕೊಡ್ತಾ ಇದ್ದಾರೆ ಇಲ್ಲಿ.
ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದಲಿತ ಕುಟುಂಬದ ಹೇಮಣ್ಣ ಮಗ ಗಜೇಂದ್ರ ಬಾಬು ಮಾತನಾಡಿ, ನಮ್ಮ ತಾತರವರಿಗೆ 1976ರಲ್ಲಿ ಹಕ್ಕುಪತ್ರವನ್ನು ನೀಡಲಾಗಿತ್ತು. ಈ ಸ್ವತ್ತು ಸಂಬಂಧಿಸಿದಂತೆ ಸೂಕ್ತ ದಾಖಲಾತಿಗಳು ನಮ್ಮ ಬಳಿ ಇರ್ತವೆ. ಆದರೆ ಅರಣಿ ಗ್ರಾಮ ಪಂಚಾಯಿತಿಯ ಭ್ರಷ್ಟಾಧಿಕಾರಿಗಳು ನಮ್ಮ ಕಡತಗಳನ್ನು ಹರಿದು ಹಾಕಲಾಗಿದೆ. ಈ ಸಂಬಂಧ ಹಲವು ಇಲಾಖೆಗಳಿಗೆ ದೂರನ್ನು ಸಲ್ಲಿಸಿ ಕೋರ್ಟ್ ಮೆಟ್ಟಲೇರುವ ಮೂಲಕ ಆದೇಶವನ್ನು ಮಾಡಿ ಬಂದಿದ್ದೇವೆ ಅಂತ ಹೇಳಿದರು. ಇಲಾಖಾಧಿಕಾರಿಗಳು ಖಾತೆ ಮಾಡಿಕೊಡುವಂತೆ ಸೂಚನೆ ನೀಡಿದರೂ ಕೂಡ ಅರಣಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಇಲ್ಲ ಸಲ್ಲದ ನೆಪ ಹೇಳಿ ಕಿರುಕುಳ ನೀಡುತ್ತಿದ್ದಾರೆ. ಒಟ್ಟಾರೆ ಇವರ ಷಡ್ಯಂತ್ರ ಏನೆಂದರೆ, ಅಣಕನಹಳ್ಳಿ ಗ್ರಾಮದಲ್ಲಿ 150 ಕುಟುಂಬಕ್ಕೆ ನಮ್ಮದು ಒಂದೇ ಕುಟುಂಬ ದಲಿತ ಕುಟುಂಬವಾಗಿದ್ದು, ಈ ಕುಟುಂಬವನ್ನು ಗ್ರಾಮದಿಂದ ಹೊರಹಾಕಬೇಕು ಅಂತ ಷಡ್ಯಂತ್ರ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ.
ಅಣಕನಹಳ್ಳಿ ಗ್ರಾಮದಲ್ಲಿ ನಾವು ದಲಿತ ಕುಟುಂಬದವರಾಗಿರುವುದನ್ನು ಒಬ್ಬರೇ ಇರುವುದರಿಂದ ಬೇರೆ ಬೇರೆ ಜನಗಳ ಮಾತ್ರ ಕೇಳ್ಕೊಂಡು ನಮ್ಮ ಖಾತೆಗಳೆಲ್ಲ ಡಿಮ್ಯಾಂಡನ್ನು ನಾಶ ಮಾಡಿ ಹರಿದಾಕಿ ವೈಟಾರ ಕಳ್ಸಾಕಿರ್ತಾರೆ. ಕಾರಣ ಏನಪ್ಪ ಅಂದರೆ, ನಾವು ದಲಿತ ಕುಟುಂಬದವರು ಒಂದೇ ಒಂದು ಇರೋದ್ರಿಂದ ಊರಿನ ಒಕ್ಕಲೆ ಬೀಸುವ ಉದ್ದೇಶಕ್ಕೋಸ್ಕರ ನಮ್ಮನ್ನು ಎಲ್ಲ ದಾಖಲಾತಿ ಹಾಳು ಮಾಡಿ ವಿನಾಕಾರಣ ನಮಗೆ ಖಾತೆ ಮಾಡ್ದಂಗೆ, ಈಸೋತ್ ಮಾಡ್ದಂಗೆ ಪ್ರಭಾವಿ ರಾಜಕಾರಣಿ ಮುಖಂಡರುಗಳ ಮಾತನ್ನು ಕೇಳ್ಕೊಂಡು ಕೆಲವೊಂದು ಹಣ ಆಮಿಷಗಳನ್ನು ಒಪ್ಕೊಂಡು ನಮಗೆ ವಿನಾಕಾರಣ ತೊಂದರೆ ನೀಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲ ಇದರ ಬಗ್ಗೆ ನಾವು ಮಾಹಿತಿಯನ್ನು ಸಂಬಂಧಪಟ್ಟ ಇಲಾಖೆಗಳ ಮಾಹಿತಿ ನೀಡಿದ್ದೇವೆ. ಯಾವುದೇ ಮಾಹಿತಿ ಬಂದರೂ ಕೂಡ ಇವರು ಉಡಾಪೆಯನ್ನು ಮಾತನ್ನು ಹೇಳ್ಕೊಂಡು ಕೆಲವು ಪುಡಾರಿ ಮಾತುಗಳನ್ನ ಕೇಳ್ಕೊಂಡು ನಮಗೆ ಖಾತೆ ಮಾಡದೆ ತೊಂದರೆ ನೀಡ್ತಾ ಇದ್ದಾರೆ. ದಯವಿಟ್ಟು ಮೀಡಿಯಾ ಮುಖಾಂತರ ಕೇಳ್ಕೊತಾ ಇದ್ವಿ, ನಮ್ಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಕಾನೂನು ರೀತಿಯಲ್ಲಿ ನಮ್ಗೆ ಏನು ಆದೇಶ ಕೋರ್ಟ್ ನ್ಯಾಯಾಲಯದ ಆದೇಶ ಇದೆ ಅದರಂತೆ ಖಾತೆ ಮಾಡಿ ನಮ್ಗೆ ಈಸೋತ್ ಮಾಡ್ಕೊಡೋಕ್ಕೆ ಈ ಪಂಚಾಯತಿ ಮೂಲಕ, ನಿಮ್ಮ ಮೀಡಿಯಾ ಮೂಲಕ ನಾನು ಕೇಳ್ಕೊತಾ ಇದ್ದೇನೆ.
ಮಂಡ್ಯ ನಗರದ ಗಾಂಧಿ ಭವನದಲ್ಲಿ ಬಿಎಲ್ಎಸ್ ಸ್ಕೂಲ್ ಆಫ್ ನರ್ಸಿಂಗ್ ಹಾಗೂ ಪ್ಯಾರಾಮೆಡಿಕಲ್ ಸೈನ್ಸ್ ವಿಭಾಗದ ವತಿಯಿಂದ ನಡೆದ ಪ್ರತಿಜ್ಞಾವಿಧಿ ಬೋಧನಾ ಸಮಾರಂಭ ಸಂಸ್ಥೆಯ ಅಧ್ಯಕ್ಷರಾದ ಕಾರ್ತಿಕ್ ರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಮಂಡ್ಯ ನಗರದ ಗಾಂಧಿ ಭವನದಲ್ಲಿ ಬಿಎಲ್ಎಸ್ ಸ್ಕೂಲ್ ಆಫ್ ನರ್ಸಿಂಗ್ ಹಾಗೂ ಪ್ಯಾರಾಮೆಡಿಕಲ್ ಸೈನ್ಸ್ ವಿಭಾಗದ ವತಿಯಿಂದ ನಡೆದ ಪ್ರತಿಜ್ಞಾ ವಿಧಿ ಬೋಧನಾ ಸಮಾರಂಭದ ಕಾರ್ಯಕ್ರಮವು ಸಂಸ್ಥೆಯ ಅಧ್ಯಕ್ಷರಾದ ಕಾರ್ತಿಕ್ ರವರ ಅಧ್ಯಕ್ಷತೆಯಲ್ಲಿ ಜರುಗಿತು. ಕಾರ್ಯಕ್ರಮವನ್ನು ಡಾಕ್ಟರ್ ಪೂರ್ಣಿಮಾ ಉದ್ಘಾಟನೆ ಮಾಡಿದರು.
Doctor MN Ashalatha, doctor Krishnaswamy, ಸಂಸ್ಥೆಯ ಸಿಇಒ ಯಶವಂತ್, ಪ್ರಾಂಶುಪಾಲರಾದ ತಾರಾ ಇನ್ನಿತರರಿದ್ದರು. ಮದ್ದೂರು ಪುರಸಭೆಯ ಎಸ್ಎಂ ಕೃಷ್ಣ ಸಭಾಂಗಣದಲ್ಲಿ ಉಪವಿಭಾಗಾಧಿಕಾರಿ ಶಿವಮೂರ್ತಿ ಅಧ್ಯಕ್ಷತೆಯಲ್ಲಿ ನಡೆದ ಪುರಸಭೆ ಸಾಮಾನ್ಯ ಸಭೆಯಲ್ಲಿ ಪೇಟೆ ಬೀದಿ ಅಗಲೀಕರಣಕ್ಕೆ ಒಮ್ಮತದ ನಿರ್ಣಯ ಕೈಗೊಳ್ಳಲಾಯಿತು.
ಮದ್ದೂರು ಪಟ್ಟಣದ ಪುರಸಭೆಯ ಎಸ್ಎಂ ಕೃಷ್ಣ ಸಭಾಂಗಣದಲ್ಲಿ ಉಪವಿಭಾಗಾಧಿಕಾರಿ ಶಿವಮೂರ್ತಿ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಪೇಟೆ ಬೀದಿ ಅಗಲೀಕರಣ ಸಂಬಂಧ ಪುರಸಭಾ ಸದಸ್ಯರಾದ ಎಂಬಿ ಸಚಿನ್, ಪ್ರಸನ್ನಕುಮಾರ್ ಸೇರಿದಂತೆ ಹಲವು ಸದಸ್ಯರು ಪ್ರಸ್ತಾಪ ಮಾಡಿದರು. ಇದಕ್ಕೆ ಪಕ್ಷಾತೀತವಾಗಿ ಎಲ್ಲ ಸದಸ್ಯರು ಬೆಂಬಲ ಸೂಚಿಸಿದರು. ಪಟ್ಟಣದ ಪೇಟೆ ಬೀದಿ ಈ ಹಿಂದೆ ವ್ಯಾಪಾರ ವಹಿವಾಟು, ಜನಸಂಖ್ಯೆ, ವಾಹನಗಳು ಸೇರಿದಂತೆ ಇತ್ಯಾದಿ ಅಂಶಗಳ ಆಧಾರದ ಮೇಲೆ ರಸ್ತೆ ನಿರ್ಮಾಣ ಮಾಡಲಾಗಿತ್ತು. ಈಗ ಜನಸಂಖ್ಯೆ, ವ್ಯಾಪಾರ ವಹಿವಾಟು ಅಭಿವೃದ್ಧಿ ಜೊತೆಗೆ ವಾಹನಗಳ ಸಂಚಾರ ಹೆಚ್ಚಳವಾಗಿದೆ. ಹೀಗಾಗಿ ಮೂಲ ಸೌಲಭ್ಯ ಕಲ್ಪಿಸಲು ತೊಂದರೆಯಾಗಿದೆ. ಪಟ್ಟಣದ ಅಭಿವೃದ್ಧಿ ದೃಷ್ಟಿಯಿಂದ ಈ ಕೂಡಲೇ ಪೇಟೆ ಬೀದಿಯ ರಸ್ತೆಯ ಅಗಲೀಕರಣ ಕೈಗೊಂಡು 100ರಿಂದ 120 ಅಡಿಗೆ ವಿಸ್ತರಣೆ ಮಾಡುವ ಮೂಲಕ ಪಟ್ಟಣವನ್ನು ಅಭಿವೃದ್ಧಿಪಡಿಸಬೇಕು ಅಂತ ಸದಸ್ಯರು ಆಗ್ರಹಿಸಿದರು.
ಹೆಂಗಂದ್ರೆ ಈಗ ಇಲ್ಲ ಸರ್, ಇಲ್ಲ ಸರ್, ಈ ಸ್ಕೀಮಲ್ಲಿ ಬರೋದು ಸರ್, ಈಗ 5 TMC ಮಾಡಿಬಿಟ್ಟು ಒಂದೊಂದು ಒಂದು
ಮಾಡ್ಬೇಕಾ ಪರ್ಮಿಷನ್ ತಗೊಂಡು ಮಾಡ್ಬೇಕಾ ಏನು ಅಂತ. ಹ್ಮ್.
ಸರ್, ಆ ವರ್ಕು ನಿಮ್ಗಿಲ್ವಾ ಸರ್?
ಹಾಂ
ಸರ್, ಈಗ ನೀವು ಏನೋ ಹೇಳಿದ್ರ, ಏನು ಹೇಳಿದ್ರಲ್ಲ,
ಶಾರ್ಟೇಜ್ ಆಫ್ ಬಲ್ಕ್
ಎಷ್ಟು ನೀರು ಅವಶ್ಯಕತೆ ಇದೆ ಅಂತ ಹೇಳಿದ್ರು?
ಸರ್. ಈಗ ನಮಗೆ 7 ML ಅವಶ್ಯಕತೆ ಸರ್. ಈಗ
ಅದು ಸೇರಿ ನಿಮ್ಗೆ ಟೆಂಡರ್ ಆಗಿಲ್ವಾ? ಬರೀ ನಿಮಗೆ ಇಲ್ಲಿ ಮನೆ ಹೌಸ್ ಕನೆಕ್ಷನ್ ಮಾತ್ರ ಆಗಿರೋದಾ?
ಹಂಗಲ್ಲ ಸರ್, ಈಗ ಬಲ್ಕ್ ಮೇಂಟೆನೆನ್ಸ್ ಇರೋದು TMC ಕಡೆ. ಅವ್ರು ನಮಗೆ ಬಲ್ಕ್ ಕೊಟ್ಟರೆ ನಾವು ಮಾಡ್ತೀವಿ ಸರ್, ಎಲ್ಲ ಕೂಡ ಜೊತೆಲಿ ಕೂಡ ಮಾಡ್ತೀವಿ. ಈಗಾಗಲೇ 12 ಹಳ್ಳಿಗಳದ್ದು ಮಾಡಿದ್ರೆ ಸರಿ ಆಗುತ್ತೆ ಸರ್.
ಸರ್, ನಮಗೆ ಕಾರಣ ಬೇಕಾಗಿಲ್ಲ ಸರ್, ಮಾಡಿ.
ಬೇಡ ಅಂದಾಗ ನಾವು 12 ನೀರುಗಳನ್ನು ಕಟ್ ಮಾಡಿ ಇಲ್ಲಿ ಮಾಡಿದ್ರೆ ಸರ್, ಇಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ ಸರ್ ತಳದಲ್ಲಿ.
ಈಗ ನೀವು ತಾತ್ಕಾಲಿಕವಾಗಿ ಅದನ್ನು ಸ್ಟಾಪ್ ಮಾಡಿ, ಆಮೇಲೆ ಅವ್ರು RWSನವ್ರು ಮೀಟಿಂಗ್ ಕರೆದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ಗೆಲ್ಲ ನೋಡೋಣ.
ಸರಿ ಸರ್, ಹಾಂ ಸರ್, ಸರಿ ಸರ್,
ಸಪ್ರೇಟ್ ಮಾಡ್ಲಿಕ್ಕೆ ಸಾಧ್ಯವಾದರೆ ಟೌನ್ನ ಸಪ್ರೇಟ್ ಮಾಡುವ.
ಸರಿ.
ಅವಾಗ ಯಾಕೂ ಡಿಸ್ಟರ್ಬೆನ್ಸ್ ಇರಲ್ಲ. ಅಲ್ಲಿವರೆಗೆ ನೀವು ಅವ್ರಿಗೆ ನೋಟಿಸ್ ಕೊಟ್ಟು ಸ್ಟಾಪ್ ಮಾಡಿ.
ನೋಟಿಸ್ ಕೊಟ್ಟು ಅವ್ನು 12 ಹಳ್ಳಿದು ಸ್ಟಾಪ್ ಮಾಡಿದರೆ ನಮಗೆ ಎಲ್ಲ ಕಡೆ ಹೋಗುತ್ತೆ. ಎಲ್ಲ ಕಡೆ ನಮ್ಮದು ಸರ್ ಡಿಸೈನು 24x7 ಇರೋದ್ರಿಂದ ಸರ್, ನಾವು ಕನಿಷ್ಠ ಒಂದು ಮದ್ದೂರಲ್ಲಿ 5ರಿಂದ 6 ತಾಸು ನೀರು ಕೊಟ್ಟರಷ್ಟೇ ಎಲ್ಲ ಕಡೆ ಹೋಗುತ್ತೆ ಸರ್.
ಪುರಸಭಾ ಸದಸ್ಯೆ ಪ್ರಿಯಾಂಕಾ ಅಪ್ಪುಗೌಡ ಮಾತನಾಡಿ, ಪೇಟೆ ಬೀದಿಯ ಅಗಲೀಕರಣ ವೇಳೆ ಎಸ್ಪಿಎಂ ರಸ್ತೆಯ ಮೂಲಕ ಮೈಸೂರು ಬೆಂಗಳೂರು ಸಂಪರ್ಕ ರಸ್ತೆ ಹಾಗೂ ಸಾರ್ವಜನಿಕ ಆಸ್ಪತ್ರೆಯ ಪಕ್ಕದ ರಸ್ತೆಯಿಂದ ಸರ್ವೆ ರಸ್ತೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯನ್ನು ಕೂಡ ಅಗಲೀಕರಣ ಕಾಮಗಾರಿ ಕೈಗೊಂಡು ಸಾರ್ವಜನಿಕರಿಗೆ ಅನುಕೂಲ ಕಲ್ಪಿಸಬೇಕು ಅಂತ ಒತ್ತಾಯಿಸಿದರು.
ಈಗ ನೋಡಿ, ಈಗ ನಾನು ಟೆಂಡರ್ ತಗೊಂಡಿದ್ದೀನಿ, ಪ್ರತಿ ಮಾಡಿಸೋದು ಜವಾಬ್ದಾರಿ ನಂದು. ಅದಕ್ಕೆ ಪುರಸಭೆಯವರು ಚೀಫ್ ಆಫೀಸರ್ ಬಂದ್ಬಿಟ್ಟು ನೀವು ಕಲೆಕ್ಟ್ ಮಾಡ್ಕೊಡಿ ಅಂತಲ್ಲ ಸರ್. ಎಲ್ಲ ಟೆಂಡರ್ ನಮಗೆ ದಕ್ಷತೆ ಎಲ್ಲ ಕಲೆಕ್ಟ್ ಮಾಡಿ ಅವ್ರ ಹತ್ರ ಕಲೆಕ್ಟ್ ಮಾಡೋಕ್ಕಾಗಲ್ಲ ಅಂದ್ರೆ ಯಾಕೆ ಟೆಂಡರ್ ಹಾಕ್ಬೇಕು ಅವರು?
ಸರ್, ನಿಮ್ ದರ ಪಟ್ಟಿ ನೋಡಿ ನಾವು ಅಲ್ಲಿ ಹಾಸ್ಪಿಟಲ್ ತಗೊಂಡಿರೋದು. ನೀವು ದರ ಪಟ್ಟಿ ಹೆಂಗ್ ನಿಗದಿ ಮಾಡಿದ್ರೆ?
ನಾವೇನು ಮಾಡೋಕ್ಕಾಗಲ್ಲ, ಅವರು ಟೆಂಡರ್ದಾರರು ಕೆಲಸ ಇದೆ ಅಷ್ಟೇ.
ನೀವು ದರ ಪಟ್ಟಿ ನಿಗದಿ ಮಾಡಿರೋದು, ನೀವು ದರ ಪಟ್ಟಿ ನಿಗದಿ ಮಾಡಿರೋದು. ಈ ತರ ಕೊಡಿ ನೀವು ಆ ರೀತಿ.
ಕೊಟ್ಬೇಕು ಕೊಟ್ಟಿಲ್ಲ, ನಾನು ಕ್ರಮ ತೆಗೆದುಕೊಳ್ತೀನಿ ನೋಡಿ.
ಸರ್, 12 12 ಅರ್ಜಿ ಕೊಟ್ಟೆ, ನೀವೇನ್ ಮಾಡ್ತಾ ಇದ್ರಿ? ನೀವ್ ಯಾಕೆ ಹೇಳಿಲ್ಲ? ಯಾಕೆ ಕೊಡ್ಲಿಲ್ಲ ನೀವು?
ಯಾರು ಟೆಂಡರ್ದಾರ್? ಯಾರು ಟೆಂಡರ್ದಾರ್?
ನೀವು ಯಾಕೆ ನೀವು ಟೆಂಡರ್ದಾರಲ್ಲಿ?
ಯಾರು ಇಲ್ಲಿ? ಯಾರು ಅವರು? ಮುರುಳಿ ಮತ್ತು ಜ್ಯೋತಿ ಮಾತ್ರ ಬಂದು ನಾನು ಮಾತಾಡ್ತೀನಿ.
ಹೌದು ಹೌದು.
ಅಡ್ಮಿನಿಸ್ಟ್ರೇಟರ್ ಮ್ಯಾನೇಜರ್ ನಾನು ಮಾತಾಡ್ತೀವಿ, ಅದನ್ನ ಮಾತಾಡ.
ನೋಡಿ ಸರ್, ಇಲ್ಲಿ ಸರ್ ಇನ್ನೊಂದು, ಇಲ್ಲಿ ಪಾರ್ಲರ್ ಪೆಟ್ಟಿ ಇಟ್ಟಿರೋರು ಯಾರು ಪಾರ್ಲರ್ ಮಾಡ್ತಾ ಇಲ್ಲ, ಅವ್ರು ಎಲ್ಲೋ ಕೂತಿದ್ದಾರೆ. ಅವ್ರಿಗೆ ದಿನಕ್ಕೆ 500 ರೂಪಾಯಿ 1000 ಹೋಗ್ತಾ ಇದೆ, ಬಾಡಿಗೆ ತಗೋತಾರೆ ಅವರು.
ಈ ಸಂಬಂಧ ಸದಸ್ಯರೊಂದಿಗೆ ಚರ್ಚೆ ನಡೆಸಿ ಮಾತನಾಡಿದ ಶಾಸಕ ಉದಯ್, ಸಾರ್ವಜನಿಕರ ದೃಷ್ಟಿಯಿಂದ ಪೇಟೆ ಬೀದಿಯ ರಸ್ತೆ ಅಗಲೀಕರಣ ಮಾಡುವುದು ಅನಿವಾರ್ಯವಾಗಿದೆ. ಅಗಲೀಕರಣ ಸಂಬಂಧ ಈಗಾಗಲೇ 100 ಕೋಟಿ ರೂಪಾಯಿ ಅನುದಾನ ಕೋರಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಹಿಂದೆ ಸರ್ವೆ ಕಾರ್ಯ ಕೈಗೊಳ್ಳಲಾಗಿತ್ತು. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನೀತಿ ಸಂಹಿತೆ ಜಾರಿಗೊಂಡ ಕಾರಣ ಅಗಲೀಕರಣ ಕಾರ್ಯ ವಿಳಂಬವಾಗಿದೆ. ಪೇಟೆ ಬೀದಿ ರಸ್ತೆಯನ್ನು 100 ಅಥವಾ 120 ಅಡಿಗೆ ವಿಸ್ತರಣೆ ಮಾಡಬಹುದಾದ ವಿಚಾರವಾಗಿ ಚರ್ಚಿಸಿ ಶೀಘ್ರವಾಗಿ ರಸ್ತೆ ಅಗಲೀಕರಣ ಮಾಡಲಾಗುವುದು ಅಂತ ಭರವಸೆ ನೀಡಿದರು. ಸಭೆಯಲ್ಲಿ ಮುಖ್ಯಾಧಿಕಾರಿ ಕರಿಬಸವಯ್ಯ, ಸದಸ್ಯರಾದ ಮಹೇಶ್, ಪ್ರವೀಣ್, ಕೋಕಿಲಾ, ವನಿತಾ, ಪ್ರಮೀಳಾ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಮದ್ದೂರು ತಾಲೂಕಿನ ಸೋಮನಹಳ್ಳಿ ಗ್ರಾಮದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಆವರಣದಲ್ಲಿ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಸಸಿ ನೆಡುವ ಮೂಲಕ ಶಾಸಕ ಕದಲೂರು ಉದಯ್ ಚಾಲನೆ ನೀಡಿದರು.
ಮದ್ದೂರು ತಾಲೂಕಿನ ಸೋಮನಹಳ್ಳಿ ಗ್ರಾಮದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಆವರಣದಲ್ಲಿ ಮಂಗಳವಾರ ಹಮ್ಮಿಕೊಂಡಿದ್ದ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಶಾಸಕರು, ಪರಿಸರ ಸಂರಕ್ಷಣೆ ಜವಾಬ್ದಾರಿ ಪ್ರತಿಯೊಬ್ಬರ ಮೇಲಿದ್ದು, ಪರಿಸರ ಉಳಿಸುವ ಮೂಲಕ ಮುಂದಿನ ಪೀಳಿಗೆಯವರು ನಿರ್ಭೀತಿಯಿಂದ ಹಾಗೂ ಆರೋಗ್ಯಯುತವಾಗಿ ಬದುಕಲು ಸಹಕಾರ ಮಾಡಬೇಕು ಅಂತ ಹೇಳಿದರು.
ಮಾಡ್ಕೊಬಿಡಿ. ಪ್ರತಿ ಕೇಂದ್ರದ ಆವರಣದಲ್ಲಿ ವನ ಮಹೋತ್ಸವದ ಪ್ರಯುಕ್ತ ಗಿಡವನ್ನು ನೆಡುವ ಕಾರ್ಯಕ್ರಮವನ್ನು ಇವತ್ತು ಚಾಲನೆಯನ್ನು ಕೊಟ್ಟು, ಏನು ಇವತ್ತು ನಾವೆಲ್ಲ ಆರೋಗ್ಯವಾಗಿ ಬದುಕಬೇಕು ಮತ್ತು ಪರಿಸರ ಚೆನ್ನಾಗಿರಬೇಕು ಅಂದರೆ ನಾವು ಹೆಚ್ಚು ಹೆಚ್ಚು ಗಿಡಗಳನ್ನ ಬೆಳೆಸುವಂಥದ್ದು, ಮರಗಳನ್ನ ಕಾಪಾಡಿಕೊಳ್ಳುವಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಆಗಿದೆ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸಾವಿತ್ರಮ್ಮ, ಸದಸ್ಯರಾದ ಪ್ರೀತಮ್ ಹನುಮೇಗೌಡ, ಗವಿಯಪ್ಪ, ಶೈಲೇಂದ್ರ ಕುಮಾರ್, ರವಿ, ಕಾಂತರಾಜು ಸೇರಿದಂತೆ ಇತರರಿದ್ದರು.
ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ 14 ಪ್ರಾಥಮಿಕ ಆರೋಗ್ಯ, 1 ತಾಲೂಕು ಜನರಲ್ ಆಸ್ಪತ್ರೆ, 2 ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಡೆಂಗ್ಯೂ ರೋಗ ಲಕ್ಷಣಗಳು ಕಾಣಿಸಿಕೊಂಡ ವ್ಯಕ್ತಿಗಳ ತಪಾಸಣೆ ನಡೆಸಲಾಯಿತು.
ನಾಗಮಂಗಲ ತಾಲೂಕು ವ್ಯಾಪ್ತಿಯಲ್ಲಿ 14 ಪ್ರಾಥಮಿಕ ಆರೋಗ್ಯ, 1 ತಾಲೂಕು ಜನರಲ್ ಆಸ್ಪತ್ರೆ, 2 ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ರೋಗ ಲಕ್ಷಣಗಳು ಕಾಣಿಸಿಕೊಂಡ ವ್ಯಕ್ತಿಗಳ ತಪಾಸಣೆಯನ್ನು ನಡೆಸಲಾಗುತ್ತಿದೆ. ಡೆಂಗಿ ನಿಯಂತ್ರಣಕ್ಕೆ ತಾಲೂಕಿನ ವ್ಯಾಪ್ತಿಯಲ್ಲಿ 2 ಸಮನ್ವಯ ಸಮಿತಿಯನ್ನು ತಾಲೂಕು ದಂಡಾಧಿಕಾರಿ ಮತ್ತು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಅಧ್ಯಕ್ಷತೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಸಮನ್ವಯ ಸಮಿತಿಯ ತಂಡಗಳೊಂದಿಗೆ ಕಾರ್ಯಪ್ರವೃತ್ತರಾಗಿದ್ದೇವೆ. ಮುಖ್ಯವಾಗಿ ಪುಟ್ಟ ಮಕ್ಕಳಲ್ಲಿ ಡೆಂಗಿ ಜ್ವರ ಕಾಣಿಸಿಕೊಂಡ ಪೋಷಕರು ಜಾಗೃತರಾಗಿ ತಕ್ಷಣವೇ ಚಿಕಿತ್ಸೆ ಕೊಡಿಸಬೇಕು ಎಂದು ತಾಲೂಕು ಆರೋಗ್ಯ ಅಧಿಕಾರಿ ಡಾಕ್ಟರ್ ರಮೇಶ್ ಸಾರ್ವಜನಿಕರಲ್ಲಿ ಮನವಿ ಮಾಡಿದ್ದಾರೆ.
ಪ್ರತಿಯೊಂದು ಮನೆಗಳಲ್ಲಿ, ಗ್ರಾಮಗಳಲ್ಲಿ ಇರುವಂಥ ತೊಟ್ಟಿಗಳು ಪ್ರತಿಯೊಂದನ್ನು ಆವತ್ತು ಆ ಗ್ರಾಮಕ್ಕೆ ಬರುವಂಥ ನೀರನ್ನು ಬಂದ್ ಮಾಡಿ ಆ ತೊಟ್ಟಿಗಳು ಪ್ರತಿಯೊಂದು ಪಾತ್ರೆಗಳು ಅವ್ರು ಇರೋದಂಥ ಅಕ್ಕಪಕ್ಕ ಸಾಮಾನುಗಳಿರುವಂಥ ಎಲ್ಲ ಡ್ರೈ ಮಾಡಿ ನೀರಿನ ಶೇಖರಣೆ ಎಲ್ಲ ಖಾಲಿ ಮಾಡಿ ಅದು ಕಂಪ್ಲೀಟ್ ಡ್ರೈ ಆಗಿ ಇಡಬೇಕು. ಡ್ರೈ ಆಗಿ ಇಡ್ತು ಅಂತ ಹೇಳಿದ್ರೆ ಸೊಳ್ಳೆಗಳು ಮೊಟ್ಟೆ ಆಗೋದನ್ನೆಲ್ಲ ಕಂಪ್ಲೀಟ್ ನಾವು ಬ್ರೇಕ್ ಮಾಡ್ಬೋದು. ಹಾಗಾಗಿ ಪ್ರತಿ ಶುಕ್ರವಾರ ಈ ಕಾರ್ಯಕ್ರಮವನ್ನು ನಮ್ಮ ಆರೋಗ್ಯ ಇಲಾಖೆಯ ಆರೋಗ್ಯ ಆಶಾ ಕಾರ್ಯಕರ್ತರು, PHC ಅವರು, CHOಗಳು ಪ್ರತಿಯೊಬ್ಬರು ಪಾರ್ಟಿಸಿಪೇಷನ್ ಮಾಡಿ ಎಫೆಕ್ಟಿವ್ ಆಗಿ ಮಾಡ್ತಾ ಇದ್ದೀವಿ. ಈ ಡೆಂಗು ಪ್ರಕರಣ ಯಾವ ರೀತಿ ನಾವು ಕಂಟ್ರೋಲ್ ಮಾಡಬೇಕು, ಇದಕ್ಕೆ ಇದನ್ನು ಬಂದರೆ ಏನು ಮಾಡೋದು ಅನ್ನೋದ್ರ ಬಗ್ಗೆ ಪ್ರತಿಯೊಬ್ಬರು ಮನೆ ಮನೆ ಹೋಗಿ ಮಾಹಿತಿ ಕೊಡ್ತಾ ಇದ್ದೇವೆ. ಮತ್ತು ಇದುವರೆಗೂ ನಮ್ಮ ತಾಲೂಕಿನ ಒಟ್ಟು 14 ಪ್ರಕರಣಗಳು ವರದಿಯಾಗಿದ್ದಾವೆ. ಅದರಲ್ಲಿ.
ಮದ್ದೂರು ತಾಲೂಕಿನ ಕೊಪ್ಪ ಹೋಬಳಿ ಚಿಕ್ಕ ಹೊಸಗಾವಿ ಗ್ರಾಮದ ಶ್ರೀ ಕೆಂಪಮ್ಮ ದೇವಿ ದೇವಾಲಯದ 16ನೇ ವರ್ಷದ ವಾರ್ಷಿಕೋತ್ಸವ ಅತ್ಯಂತ ವಿಜೃಂಭಣೆಯಿಂದ ನಡೆಯಿತು. ಶ್ರೀ ಕೆಂಪಮ್ಮ ದೇವಿಯ ವಾರ್ಷಿಕೋತ್ಸವದ ಪ್ರಯುಕ್ತ ಮಂಗಳವಾರ ರಾತ್ರಿ ಬಹಳ ವಿಜೃಂಭಣೆಯಿಂದ ದೇವರ ಉತ್ಸವ ತರುವ ಗ್ರಾಮದ ಬೀದಿಗೆ ಝಗಮಗಿಸುವ ವಿದ್ಯುತ್ ದೀಪಗಳ ಅಲಂಕಾರದೊಂದಿಗೆ ಗ್ರಾಮದ ಕೃಷ್ಣದೇವರು, ಮುತ್ಸಂದ್ರ ಮುದ್ದಪ್ಪ ದೇವರು, ಹೊಸಗಾವಿ ಚನ್ನಪ್ಪ ದೇವರುಗಳ ಉತ್ಸವದೊಂದಿಗೆ ವೀರಗಾಸೆ ಮಕ್ಕಳು ಹಾಗೂ ತಮಟೆ ಮತ್ತು ವಾದ್ಯಗಳ ಜೊತೆಯಲ್ಲಿ ಗ್ರಾಮದ ಕೃಷ್ಣದೇವರ ಅರ್ಚಕರು, ಮಾರಮ್ಮ ಹಾಗೂ ಹಳೆ ಊರಮ್ಮನ ಗುಡ್ಡಪ್ಪಂದಿರು, ಮಂಡ್ಯದ ಪೂಜಾ ಕುಣಿತ ತಂಡಗಳ ಸಮೇತ ಶ್ರೀ ಕೆಂಪಮ್ಮ ದೇವರನ್ನ ಕರೆದುಕೊಂಡು ಬರಲಾಯಿತು. ಚಿಕ್ಕ ಹೊಸಗಾವಿ ಗ್ರಾಮದ ಮುಖಂಡ ಹಾಗೂ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಜನರಲ್ ಮ್ಯಾನೇಜರ್ ಜಯರಾಮ್ ಮಾತನಾಡಿ, ಶ್ರೀ ಕೆಂಪಮ್ಮ ದೇವಿ ದೇವಸ್ಥಾನಕ್ಕೆ ಬಹಳ ಇತಿಹಾಸವಿದ್ದು, ನಾಡಪ್ರಭು ಕೆಂಪೇಗೌಡರ ಮನೆ ದೇವರು ಸಹ ಕೆಂಪಮ್ಮ ದೇವಿಯಾಗಿದೆ. ಬೆಂಗಳೂರು ಸುತ್ತಮುತ್ತ ಶ್ರೀ ಕೆಂಪಮ್ಮ ದೇವಾಲಯಗಳು ಇದ್ದು, ಮಂಡ್ಯ ಜಿಲ್ಲೆಯ ಎಲ್ಲೋ ಒಂದು ಕಡೆಯ ಕೆಂಪಮ್ಮ ದೇವಾಲಯ ಇವೆ ಎಂದರು. ಚಿಕ್ಕ ಹೊಸಗಾವಿ ಗ್ರಾಮದಲ್ಲಿ ಮೊದಲು ಚಿಕ್ಕದಾಗಿ ಶ್ರೀ ಕೆಂಪಮ್ಮ ದೇವಾಲಯವಿತ್ತು. ನಂತರ ಊರಿನವರು ಸೇರಿ ದೇವಸ್ಥಾನವನ್ನು ದೊಡ್ಡ ಗುಡಿ ಮಾಡಿದ ಮೇಲೆ ಎಲ್ಲರಿಗೂ ಏಳಿಗೆ ನಂಬಿಕೆ ಬಂತು ಎಂದರು. ದೇವರ ಹೆಸರಿಟ್ಟುಕೊಂಡು ಮುಂದೆ ಹೋದರೆ ಅಂತಃಶಕ್ತಿ ಮೀರಿ ದೇವರು ಶಕ್ತಿ ಕೊಡುತ್ತಾರೆ ಎಂದರು.
ಸೊ ಈ ದೇವಸ್ಥಾನ ನಾವು ಕಟ್ಟೋದಕ್ಕೆ ಮುಂಚೆ ಏನು ನಾವು ಅಷ್ಟೊಂದು ಏಳಿಗೆ ಇರಲಿಲ್ಲ, ನಮ್ಗೆ ಅಲ್ಲಿಗೆ ಅಲ್ಲಿಗೆ ಆಗ್ತಾಯಿತ್ತು. ಈ ದೇವಸ್ಥಾನನ ನಾವು ಎಲ್ಲ ಒಂದು ಯೋಚನೆ ಮಾಡಿ ಒಂದು ಸಣ್ಣ ದೇವಸ್ಥಾನನ ಒಳ್ಳೆ ಗುಡಿಯಾಗಿ ಮಾಡಿ ಇವತ್ತು ಎಲ್ಲರೂ ನಮ್ಮ ಅಣ್ಣ ತಮ್ಮಂದಿರು ಸುತ್ತಮುತ್ತ ಇರ್ಬೋದು, ನಮ್ಮೂರವ್ರು ಇರ್ಬೋದು, ನಾವು ಬೇರೆ ಕಡೆ ಇರುವಂಥವರೆಲ್ಲ ಮಾಡಿ ಆದಮೇಲೆ ನಮ್ಗೆ ಒಂಥರ ಏಳಿಗೆ, ಒಂಥರ ನಂಬಿಕೆ, ಏನೋ ಒಂದು ಹೆಸ್ರು ಇಟ್ಕೊ ಹೊರಟ್ರೆ ಎಲ್ಲ ಕೆಲಸಗಳು ನಮ್ಮ ಅಂತಃಶಕ್ತಿಗೆ, ನಮ್ಮ ಶಕ್ತಿನ ಮೀರಿ ಶಕ್ತಿ ಕೊಡ್ತಾಯಿದೆ. ಅದಕ್ಕೆ ಈ ದೇವಸ್ಥಾನದ ವಿಶೇಷ ಏನು ಅಂದರೆ, ಇಲ್ಲಿ ಯಾರು ಊರಲ್ಲಿ ನಾನ್ ವೆಜ್ ಮಾಡೋಂಗಿಲ್ಲ. ಇಲ್ಲೆಲ್ಲ ಬರೀ ಊಟನ ನಾವು ವೆಜಿಟೇರಿಯನ್ನೇ, ಎಲ್ಲ ಸಸ್ಯಾಹಾರಿನೇ ಮಾಡಬೇಕು. ಮತ್ತು ನೋಡ್ಬೇಕು, ಈಗೆಲ್ಲ ಏನೇನು ಕಟ್ಟವ್ರೆ ಪ್ರತಿಯೊಂದು ಮನೆಯವರು ಆ ಒಂದು ಗೊನೆನ ಕಟ್ಟವ್ರೆ. ಈ ಗೊನೆ ಏನಾಗುತ್ತೆ, ಒಂದು ವಾರ ನೆಕ್ಸ್ಟ್ ವೀಕು ಗಡಿಗೆ ಹೋಮ ಅಂತ ಆಗುತ್ತೆ. ಆ ಗಡಿಗೆ ಒಳಗೆ ಹಣ್ಣಾಗ್ತಾವು. ಹಣ್ಣಾಗ್ತು ಹಣ್ಣಾಗಲಿಲ್ಲ ಅದಕ್ಕೆ ಬೇರೆ ಒಂದು ಆ ಚರ್ಚೆ ಆಗ್ತಾವೆ. ಆಮೇಲೆ ಪ್ರತಿಯೊಂದು ಹಣ್ಣು 100ಕ್ಕೆ 95% ಹಣ್ಣಾಗುತ್ತೆ.
ಶ್ರೀ ಕೆಂಪಮ್ಮ ದೇವಿಯ ವಾರ್ಷಿಕೋತ್ಸವಕ್ಕೆ ಬೆಂಗಳೂರು, ಮೈಸೂರು ನಿವಾಸಿಗಳಾದ ಅಣ್ಣ ತಮ್ಮಂದಿರು ಮತ್ತು ಊರಿನ ಅಣ್ಣ ತಮ್ಮಂದಿರು, ಗ್ರಾಮದ ಯಜಮಾನರುಗಳು, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಹಾಗೂ ಊರಿನ ಸಂಘ ಸಂಸ್ಥೆಯ ಪದಾಧಿಕಾರಿಗಳು, ಗ್ರಾಮಸ್ಥರು, ಅಕ್ಕಪಕ್ಕದ ಊರಿನ ಅಣ್ಣ ತಮ್ಮಂದಿರು ಹಾಗೂ ಶ್ರೀ ಕೆಂಪಮ್ಮ ದೇವಿಯ ಭಕ್ತಾದಿಗಳು ಸರ್ವರು ಸೇರಿ ದೇವರ ಕೃಪೆಗೆ ಪಾತ್ರರಾಗಿ ದೇವರ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ರು. ಇದೇ ಸಂದರ್ಭದಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರಿಗೆ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಮಂಡ್ಯದಲ್ಲಿ ಪ್ರತ್ಯೇಕ ಪ್ರತಿಭಟನೆ. ಹಾಲಿನ ಪ್ರೋತ್ಸಾಹ ಧನ ಬಿಡುಗಡೆಗೆ ಪ್ರಾಂತ ರೈತ ಸಂಘ ಒತ್ತಾಯ. ಕಾರ್ಮಿಕ ಸಂಹಿತೆ ವಾಪಸ್ ಪಡೆಯಲು ಸಿಐಟಿಯು ಆಗ್ರಹ. ಮದ್ದೂರು ಪುರಸಭೆ ಸಾಮಾನ್ಯ ಸಭೆ, ಪೇಟೆ ಬೀದಿ ಅಗಲೀಕರಣಕ್ಕೆ ಗ್ರೀನ್ ಸಿಗ್ನಲ್. ಪುರಸಭೆಯಲ್ಲಿ ಒಮ್ಮತದ ನಿರ್ಣಯ ಅಂಗೀಕಾರ. ದಲಿತ ಕುಟುಂಬ ಹೊರಹಾಕಲು ಹುನ್ನಾರ, ನಿವೇಶನದ ಖಾತೆ ಮಾಡಿಕೊಡದೆ ಕಿರುಕುಳ. ನಾಗಮಂಗಲದಲ್ಲಿ ಪಂಚಾಯಿತಿ ಅಧಿಕಾರಿಗಳ ವಿರುದ್ಧ ಗಜೇಂದ್ರ ಬಾಬು ಕುಟುಂಬಸ್ಥರ ಆರೋಪ. ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ, ಕಾಮಗಾರಿ ಪರಿಶೀಲನೆ ನಡೆಸಿದ ಶಾಸಕ, ಮುಂದಿನ ದಿನದಲ್ಲಿ ಮತ್ತಷ್ಟು ಅಭಿವೃದ್ಧಿ ಕಾರ್ಯ ಜಾರಿ ಎಂದ ರವಿಕುಮಾರ ಗೌಡ. ಕರ್ನಾಟಕ ಸಂಘದ ಕಾರ್ಯಕ್ಕೆ ಅಪರ ಜಿಲ್ಲಾಧಿಕಾರಿ ಮೆಚ್ಚುಗೆ, ಯಕ್ಷಗಾನ ನಶಿಸಿ ಹೋಗುತ್ತಿರುವುದಕ್ಕೆ ಆತಂಕ. ಇದಿಷ್ಟು ಇವತ್ತಿನ ಸುದ್ದಿಗಳು. ನಮ್ಮ Swarna TV, ಇದು ಬಾಂಧವ್ಯಗಳ ಬೆಸುಗೆ. ವಂದನೆಗಳು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.